ಇವಾಗಿನ ಸಿಚುವೇಷನಲ್ಲಿ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಅನ್ನೋದು ಬರಬೇಕಂತ ಹೇಳಿದರೆ ಒಂದೇ ದಿನದಲ್ಲಿ ಬರಲ್ಲ ಅಲ್ವಾ? ಸೊ ನಾವು ಆ ಮಕ್ಕಳನ್ನು ಯಾವ ರೀತಿ ಬೆಳೆಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಮಕ್ಕಳನ್ನು ಸಣ್ಣವರಿದ್ದಾಗಿಂದ ಕೆಲವೊಂದು ದಿನಚರಿಗಳನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಅವರ ಫುಡ್ಡಲ್ಲಿ ಇರಬಹುದು, ಅವರ ಆಟ ಪಾಠಗಳಲ್ಲಿ ಇರಬಹುದು, ಅವರ ಆ್ಯಕ್ಟಿವಿಟೀಸ್, ಅವ್ರ ಜೊತೆ ಆಡೋದು ಎಲ್ಲದರಲ್ಲೂ ಕೂಡ ಒಂದು ರುಟೀನ್ ಅಂತ ನಾವು ಸ್ಟಾರ್ಟಿಂಗಿಂದ ಮಾಡ್ಕೊಂಡ್ಬಿಟ್ರೆ ತುಂಬ ಹೆಲ್ದಿಯಾಗಿ ಬೆಳೀತಾರೆ ಮಕ್ಕಳು. ಸೊ ಅದಕ್ಕೆ ನಾನು ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ ಇವತ್ತು. ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಫಸ್ಟ್ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಪ್ರತಿದಿನ ಎದ್ದು ಕೂಡಲೇ ಮಕ್ಕಳಿಗೆ ಒಂದು ಲೋಟ ಆಗುವಷ್ಟು ವಾರ್ಮ್ ವಾಟರ್ ಅಂದರೆ ಬೆಚ್ಚಗೆ ನೀರು ಕುಡಿಸೋ ಅಭ್ಯಾಸನ ಮಾಡಬೇಕು. ಮಕ್ಕಳು ಯಾವಾಗ ನೀರು ಕುಡಿಯೋಕ್ಕೆ ಶುರು ಮಾಡ್ತಾರಲ್ಲ ಅವಾಗಿಂದನೇ ಈ ಅಭ್ಯಾಸ ಮಾಡಿಬಿಟ್ರೆ ದೊಡ್ಡವರಾದಮೇಲೆ ಕಷ್ಟ ಆಗೋದಿಲ್ಲ. ಅದು ಅಭ್ಯಾಸ ಆದಾಗೆ ಅವರೇ ಕೇಳ್ತಾರೆ ಎದ್ದು ಬಂದವರು ನೀರು ಕೊಡು ಅಂತ ಹೇಳಿ. ಸೊ ಆ ರೀತಿ ಅಭ್ಯಾಸನ ಮಾಡಿಬಿಡಬೇಕು. ಇದು ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದರೆ, ನೆನೆಸಿರೋ ದ್ರಾಕ್ಷಿ ತಿನ್ನಿಸ್ಬೇಕು ಖಾಲಿ ಹೊಟ್ಟೆಯಲ್ಲಿ. ಹಿಂದಿನ ದಿನ ರಾತ್ರಿನೇ ನೆನೆಸಿ ಇಟ್ಕೊಂಡು ಬೆಳಿಗ್ಗೆ ಎದ್ದು ಮಕ್ಕಳು ತಿಂದರೆ ಓಕೆ, ಇಲ್ಲ ಆದರೆ ಅದನ್ನ ಕಿವುಚ್ಬಿಟ್ಟು ಆ ನೀರನ್ನು ಕುಡಿಸ್ಬೇಕು. ಅದ್ರ ಜೊತೆ ಆ ದ್ರಾಕ್ಷಿ ಕೂಡ ತಿನ್ನಿಸ್ಬಹುದು. ಇದರಿಂದ ಕೂಡ ಇನ್ ಕೇಸ್ ಮಕ್ಕಳಿಗೆ, ತುಂಬ ಮಕ್ಕಳಿಗೆ ಇರುತ್ತೆ ಮೋಷನ್ ಎಲ್ಲ ಕರೆಕ್ಟಾಗಿ ಹೋಗಲ್ಲ ಎಲ್ಲ, ಆ ಪ್ರಾಬ್ಲಮ್ಸ್ ಎಲ್ಲ ಇದ್ದರೆ ಕರೆಕ್ಟ್ ಆಗುತ್ತೆ. ಡೈಜೆಷನ್ ಪ್ರಾಬ್ಲಮ್ ಕೂಡ ಕರೆಕ್ಟ್ ಆಗುತ್ತೆ. ಹಾಗೆ ಇಮ್ಯುನಿಟಿಗೂ ತುಂಬಾ ಒಳ್ಳೆಯದು, ಬ್ಲಡ್ ಸರ್ಕ್ಯುಲೇಷನ್ಗೆಲ್ಲ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಪ್ರತಿದಿನ ಮಕ್ಕಳಿಗೆ ಅಂದರೆ ಅಟ್ಲೀಸ್ಟ್ ಒಂದು 5 ವರ್ಷದ ಒಳಗಿನ ಮಕ್ಕಳಿಗಾದರೆ ಪ್ರತಿದಿನ ಎಣ್ಣೆ ಸ್ನಾನ ಮಾಡುವ ಅಭ್ಯಾಸ ಇರಬೇಕು. ಎಸ್ಪೆಷಲಿ ತೆಂಗಿನೆಣ್ಣೆ ಡೈಲಿ ಚೆನ್ನಾಗಿ ಮೈಗೆಲ್ಲ ಹಚ್ಚಿ ಮಸಾಜ್ ಮಾಡಬೇಕು. ಇದರಿಂದ ಮೂಳೆ ಎಲ್ಲ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಇನ್ನೊಂದಂತ ಹೇಳಿದರೆ, ಎಣ್ಣೆ ಹಚ್ಚಿ ಆದಮೇಲೆ ಅಥವಾ ಯಾವುದೇ ಟೈಮಲ್ಲಿ ಇರ್ಬೋದು, ಸಣ್ಣ ಸಣ್ಣ ಎಕ್ಸಸೈಸ್ಗಳನ್ನು ಮಕ್ಕಳ ಹತ್ರ ಮಾಡಿಸ್ಬೇಕು. ಅವರಿಗೆ ಫನ್ ಥರನೂ ಇರಬೇಕು, ಎಂಜಾಯ್ ಮಾಡ್ದಂಗೂ ಇರಬೇಕು, ಅವರಿಗೆ ಬಾಡಿಗೆ ಎಕ್ಸಸೈಸ್ ಕೂಡ ಆದಂಗೆ ಇರಬೇಕು. ಇದರಿಂದ ಕೂಡ ಅವರು ತುಂಬ ಫ್ಲೆಕ್ಸಿಬಲ್ ಆಗಿ ಬೆಳೀತಾರೆ, ಹಾಗೆ ಮೂಳೆ ಎಲ್ಲ ಕೂಡ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಈಗ ನೆಕ್ಸ್ಟ್ ಊಟದ ಮ್ಯಾಟ್ರಿಗೆ ಬಂದರೆ, ಅಂದರೆ ಲಂಚ್ ಟೈಮಲ್ಲಿ ನಾವು ನಾರ್ಮಲಿ ಮನೆಯಲ್ಲಿ ಏನು ತಿಂತೀವಲ್ವ ಅದನ್ನೇ ಕೊಡಬೇಕು. ಇವಾಗ ರೈಸ್ ಸಾಂಬಾರು ಅಂತೆಲ್ಲ ಎಕ್ಸಾಂಪಲ್ ತೊಗೊಂಡ್ರೆ ರೈಸ್ ಪ್ರಮಾಣ ಕಡಿಮೆ ಇರಬೇಕು, ಅನ್ನ ಸ್ವಲ್ಪನೇ ಕೊಟ್ಟು ಅದರ ಬದಲಿಗೆ ಕಾಳು ತರಕಾರಿ ಎಲ್ಲ ಕೂಡ ಜಾಸ್ತಿ ಕೊಡಬೇಕು. ಎಲ್ಲ ಥರದ ತರಕಾರಿ, ಎಲ್ಲ ಥರದ ಕಾಳುಗಳನ್ನು ತಿನ್ನೋದನ್ನು ಅಭ್ಯಾಸ ಮಾಡಿಸ್ಬೇಕು. ಇನ್ನು ನೆಕ್ಸ್ಟ್ ಅಂತ ಹೇಳಿದರೆ, ತುಂಬ ಮಕ್ಕಳು ಈಗ ಚಿಕ್ಕ ಮಕ್ಕಳಂತಾದರೆ ಡೇ ಟೈಮಲ್ಲೂ ನಿದ್ದೆ ಮಾಡ್ತಾರೆ. ಆದರೆ ಅಟ್ಲೀಸ್ಟ್ ಒಂದು ಸ್ಕೂಲಿಗೆ ಹೋಗೋ ತನಕ ಆದರೂ ಮಕ್ಕಳಿಗೆ ಮಧ್ಯಾಹ್ನ ನಿದ್ದೆ ಮಾಡಿಸುವ ಅಭ್ಯಾಸ ಮಾಡಿಸ್ಬೇಕು. ಯಾಕಂದರೆ ನಿದ್ದೆ ಜಾಸ್ತಿ ಮಾಡಿದಷ್ಟು ಮಕ್ಕಳ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಹಣ್ಣುಗಳನ್ನು ಕೂಡ ತಿಂತಾ ಇರಬೇಕಾಗುತ್ತೆ. ಎಲ್ಲ ರೀತಿಯ ಹಣ್ಣುಗಳನ್ನು ತಿನ್ನಿಸಬಹುದು.
ಅದರಲ್ಲೂ ಎಸ್ಪೆಷಲಿ ಸೀಸನಲ್ ಫ್ರೂಟ್ಸ್ ಅಂತ ಏನು ಬರುತ್ತಲ್ಲ, ಆ ಸೀಸನಲ್ಲಿ ಯಾವ ಹಣ್ಣುಗಳಿರುತ್ತಲ್ಲ ಅದನ್ನಂತೂ ಕಂಪಲ್ಸರಿ ಕೊಡಲೇಬೇಕು ಮಕ್ಕಳಿಗೆ. ಇದರಿಂದನೇ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋಕ್ಕೆ ಹೆಲ್ಪ್ ಆಗೋದು, ಅವರು ಆರೋಗ್ಯವಂತರಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ಪ್ರತಿದಿನ ನಾವೇನು ಊಟ ಎಲ್ಲ ಮಾಡಿಸ್ತೀವಿ ಎಲ್ಲ ಕರೆಕ್ಟ್, ಅದರ ಜೊತೆಯಲ್ಲಿ ನೀರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಕುಡಿಸೋ ಅಭ್ಯಾಸ ಮಾಡಬೇಕು. ಯಾಕಂದರೆ ಮಕ್ಕಳಿಗೆ ಅವರಿಗಾಗಿ ಕೇಳೋಕೆ ಗೊತ್ತಾಗಲ್ಲ ಕೆಲವೊಮ್ಮೆ. ಸೊ ನಾವಾಗೆ ನೆನಪಾಗಿ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಹೊತ್ತಿಗೆ, ಜಾಸ್ತಿ ಒಂದೇ ಸರಿ ಅಲ್ಲ, ಸ್ವಲ್ಪ ಸ್ವಲ್ಪನೇ ನೀರು ಥ್ರೂ ಔಟ್ the day ಕೊಡಬೇಕು. ಇದರಿಂದ ಕೂಡ ಅವರ ಬಾಡಿ ಡಿಹೈಡ್ರೇಷನ್ ಆಗಲ್ಲ, ಎನರ್ಜೆಟಿಕ್ ಆಗಿರ್ತಾರೆ, ತುಂಬ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಜೀರ್ಣಶಕ್ತಿಗೆ ಕೂಡ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಮಕ್ಕಳನ್ನು ಆದಷ್ಟು ರಾತ್ರಿ ತುಂಬ ಲೇಟಾಗಿ ಮಲಗಿಸೋ ಅಭ್ಯಾಸ ಮಾಡಿಸ್ಬಾರ್ದು. ಯಾಕಂದರೆ ಮಕ್ಕಳಿಗೆ ಬೇಗ ಮಲಗಿ ಬೇಗ ಏಳೋ ಅಭ್ಯಾಸ ಇದ್ದರೆ ತುಂಬಾ ಒಳ್ಳೆಯದು. ಸೊ ಬೇಗ ಮಲಗಿಸ್ಬೇಕು. ಬೇಗ ಮಲಗಿಸೋದ್ರ ಜೊತೆಗೆ ಪ್ರತಿದಿನ ಮಲಗುವಾಗ ಮಕ್ಕಳ ಹೊಕ್ಕಳಿಗೆ ಸ್ವಲ್ಪ ತುಪ್ಪನ ಹಚ್ಚುವಂಥ ಅಭ್ಯಾಸ ಇಟ್ಕೊಳ್ಬೇಕು. ಹಸುವಿನ ಹಾಲಿಂದ ಮಾಡಿದ ತುಪ್ಪ ಆದರೆ ತುಂಬಾ ಒಳ್ಳೆಯದು. ಈ ಥರ ಮಾಡೋದ್ರಿಂದ ಹೊಟ್ಟೆ ನೋವು, ಹೊಟ್ಟೆ ಹುಳ ಎಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಜೊತೆಯಲ್ಲಿ ಜೀರ್ಣಶಕ್ತಿ ತುಂಬಾ ಜಾಸ್ತಿ ಆಗುತ್ತೆ, ಅವರಿಗೆ ಜೀರ್ಣ ಸಂಬಂಧಿ ಪ್ರಾಬ್ಲಮ್ ಬರೋದಿಲ್ಲ. ಅದೇ ರೀತಿ ಹೊಕ್ಕಳಿಗೆ ತುಪ್ಪ ಹಚ್ಚೋದ್ರ ಜೊತೆಗೆ ಕೈ ಕಾಲಿಗೆಲ್ಲ, ಎಸ್ಪೆಷಲಿ ಅಂಗಾಲಿಗೆ ಎಲ್ಲ ಎಣ್ಣೆ ಅಥವಾ ನೀವು ಯಾವುದೇ ಎಣ್ಣೆನ ಹಚ್ಬೋದು, ಇಲ್ಲ ಆದರೆ ಕೊಬ್ಬರಿ ಎಣ್ಣೆ ಆದರೆ ಬೆಸ್ಟ್. ಅದನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಯಾಕಂದರೆ ಇಡೀ ದಿನದಲ್ಲಿ ಅವರು ತುಂಬ ಆಟ ಎಲ್ಲ ಆಡಿರ್ತಾರೆ, ಎಲ್ಲೆಲ್ಲೋ ಓಡಾಡಿರ್ತಾರೆ, ಅದರಿಂದ ತುಂಬ ಸ್ಟ್ರೆಸ್ ಆಗಿರುತ್ತೆ, ಕಾಲೆಲ್ಲ ನೋವಿರುತ್ತೆ. ನಾವು ಈ ಥರ ಮಾಡಿದಾಗ ತುಂಬ ರಿಲೀಫ್ ಆಗುತ್ತೆ, ಚೆನ್ನಾಗಿ ನಿದ್ದೆ ಕೂಡ ಮಾಡ್ತಾರೆ. ಸೊ ಈ ಥರ ನಾವು ಅಭ್ಯಾಸ ಮಾಡಿಕೊಂಡ್ರೆ ನಮ್ಮ ಮಕ್ಕಳು ತುಂಬ ಹೆಲ್ದಿಯಾಗಿ, ತುಂಬ ಆ್ಯಕ್ಟಿವ್ ಆಗಿ, ತುಂಬ ಚೆನ್ನಾಗಿ ಬೆಳೀತಾರೆ. ಇವತ್ತು ನಾನಿಲ್ಲಿ ಹೇಳಿರುವಂಥ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.